ರಾಜಮಹೇಂದ್ರ ಅನ್ನುವ ಗ್ರಾಮದಲ್ಲಿ ರಾಘವೇಂದ್ರ ಸುಭದ್ರ ಎನ್ನುವ ದಂಪತಿಗಳು ಜೀವನ ಮಾಡ್ತಿದ್ರು. ಅವರು ಸಣ್ಣ ಮನೆಯಲ್ಲಿ ಅವರ ಜೀವನವನ್ನು ಸಾಗಿಸ್ತಾ ಇದ್ರು. ಅವರ ಬಳಿ ಒಂದು ಹಸು ಇತ್ತು. ಆ ಹಸು ಕೊಡುವ ಹಾಲನ್ನು ಮಾರಿ ಜೀವನವನ್ನು ಮಾಡ್ತಿದ್ರು. ಇರುವಷ್ಟರಲ್ಲಿ ಸಂತೋಷವಾಗಿ ಜೀವನ ಮಾಡ್ತಿದ್ರು. ಒಂದು ದಿನ ಸುಭದ್ರ ಹಸುವಿನ ಹಾಲನ್ನು ಕರೆಯುತ್ತಾ ತನ್ನ ಗಂಡನ ಜೊತೆ ಮಾತಾಡ್ತಿದ್ಲು. ರೀ, ನಮ್ಮ ಹಸುಗೆ ಏನಾಯ್ತು? ಹಾಲು ತುಂಬಾ ಕಡಿಮೆ ಕೊಡ್ತಿದೆ. ನಾವು ಅದಕ್ಕೆ ಪುಷ್ಟಿಯಾದ ಆಹಾರ ಏನೂ ಕೊಡೋದಿಲ್ಲ ಅಲ್ವಾ? ಅದಕ್ಕೆ ಇವತ್ತು ಹಾಲನ್ನು ಮಾರಿ ಅದರಿಂದ ಬರುವ ಹಣದಲ್ಲಿ ಅಕ್ಕಿ ತಗೊಂಡು ಆ ಗಂಜಿನ ಅದಕ್ಕೆ ಕೊಡು, ಆವಾಗ ಅದಕ್ಕೆ ಪುಷ್ಟಿಯಾಗಿರುತ್ತೆ, ಸರಿನಾ? ಸರಿ ರೀ. ನಮ್ ಜೊತೆ ಹಣ ಇಲ್ಲದಿದ್ರೂ ಅದಕ್ಕೆ ಹುಲ್ಲು ಮೇಯಲು ಬಿಡೋಣ ಅಂದ್ರೆ ಇವಾಗ ಬಿಸಿಲಲ್ವಾ, ಅದರಿಂದ ಹುಲ್ಲೆಲ್ಲ ಒಣಗಿ ಹೋಗಿದೆ. ಹಣ ಕೊಟ್ಟು ತಗೊಂಬರೋಣ ಅಂದ್ರೆ ನಮ್ ಜೊತೆ ಹಣ ಕೂಡ ಇಲ್ಲ ಕಣ್ರಿ. ಹೌದು ಕಣೆ, ಬಿಸಿಲು ಇವಾಗ ತುಂಬಾ ಜಾಸ್ತಿನೇ ಇದೆ. ಸುಭದ್ರ ರಾಘವಯ್ಯನ್ ಜೊತೆ ಮಾತಾಡಿ ತಿರುಗುವಾಗ ಕೈಯಲ್ಲಿದ್ದ ಹಾಲು ಅವಳಿಗೆ ಗೊತ್ತಿಲ್ಲದೆ ಚೆಲ್ಲಿ ಹೋಯಿತು. ಸುಭದ್ರ ದುಃಖದಿಂದ ಅಳ್ತಾ ಇದ್ಲು. ಅಯ್ಯಯ್ಯೋ, ನಾನ್ ಕರೆದ ಹಾಲು ನನ್ನ ಕೈಯಾರೆ ಕೆಳಗೆ ಬಿದ್ಬಿಡ್ತೆ. ಪಾಪ ಹಸುಗೆ ಇವತ್ತು ಏನ್ ಕೊಡೋದು? ಅಯ್ಯೋ ದೇವ್ರೇ, ಇದನ್ನು ಮಾರಿ ಬರುವ ಹಣದಿಂದ ಅಕ್ಕಿ ತಗೊಳ್ಳೋಣ ಅಂತ ಯೋಚನೆ ಮಾಡ್ದೆ. ಪರವಾಗಿಲ್ಲ ಕಣೆ, ಅದ್ರ ಬಗ್ಗೆ ಆಲೋಚನೆ ಮಾಡಿ ಚಿಂತೆ ಮಾಡ್ಬೇಡ. ನಾಳೆ ಹಾಲು ಕೊಡುತ್ತೆ ಅಲ್ವಾ, ಆವಾಗ ಅಕ್ಕಿ ತಗೊಳ್ಳೋಣ. ಆ ನಂತರ ಮನೆಯಲ್ಲಿ ಊಟ ಮಾಡಲು ಏನೂ ಇರಲಿಲ್ಲ, ಮೊಸರು ಮಾತ್ರ ಇತ್ತು. ಆ ಮೊಸರನ್ನು ಕಡೆದು ಅದರಲ್ಲಿ ಮಜ್ಜಿಗೆ ಮಾಡಿ ತನ್ನ ಗಂಡನಿಗೆ ಕೊಟ್ಟು ತಾನೂ ಕೂಡ ಕುಡಿದ್ಲು. ಆಗ ಮನೆಯ ಬಳಿ ಒಬ್ಬರು ಸಾಧು ಬಂದ್ರು. ಅಮ್ಮ, ಏನಾದ್ರೂ ತಿನ್ಲಿಕ್ಕೆ ಸ್ವಲ್ಪ ಇದ್ರೆ ಕೊಡ್ತೀರಾ? ಹಸಿವಾಗ್ತಿದೆ. ರೀ, ಯಾರೋ ಕರಿತಾ ಇದ್ದಾರೆ. ಸರಿ ಬಾ, ಹೊರಗಡೆ ಹೋಗಿ ನೋಡೋಣ. ಹಾಗೆ ಹೇಳಿ ಇಬ್ಬರು ಹೊರಗಡೆ ಬಂದ್ರು. ನಮಸ್ಕಾರ ಗುರುಗಳೇ, ಹೇಳಿ. ದೀರ್ಘಾಯುಷ್ಮಾನ್ ಭವ. ನನಗೆ ತುಂಬಾ ಹಸಿವಾಗ್ತಿದೆ, ತಿನ್ಲಿಕ್ಕೆ ಏನಾದ್ರೂ ಸಿಗುತ್ತಾ? ಸುಭದ್ರ ತಕ್ಷಣ ಮನೆಯೊಳಗೆ ಹೋಗಿ ಮಜ್ಜಿಗೆಯನ್ನು ತಂದು ಕೊಟ್ಲು. ಅಮ್ಮ, ನಾನು ದಾಹ ಆಗ್ತದೆ ಅಂತ ಕುಡಿಯಕ್ಕೆ ಕೇಳಿಲ್ಲ, ಹಸಿವಾಗ್ತದೆ ಅಂತ ತಿನ್ಲಿಕ್ಕೆ ಕೇಳಿದ್ದು. ನಮಸ್ಕಾರ ಗುರುಗಳೇ, ನನ್ನನ್ನು ಕ್ಷಮಿಸಿ. ಇವತ್ತು ನಾನು ಮಾಡಿದ ಕೆಲಸದಿಂದ ನಮಗೆ ಅಕ್ಕಿ ಇಲ್ಲದೆ ಇವಾಗ ಇದನ್ನ ಕುಡಿತಾ ಇದ್ದೀವಿ. ಹಾಗೆ ಏನಮ್ಮ ನಡೀತು? ನಮ್ಮ ಮನೆಯಲ್ಲಿ ಒಂದು ಸಣ್ಣ ಹಸು ಇದೆ ಗುರುಗಳೇ. ಅದು ಕೊಡುವ ಹಾಲನ್ನು ಮಾರಿ ಪ್ರತಿದಿನ ಅಕ್ಕಿ ತಗೊಂಡು ಅದರಲ್ಲಿ ಅನ್ನ ಮಾಡಿ ತಿಂತಿದ್ದು. ಇವತ್ತು ನನ್ನ ಕೈ ತಪ್ಪಿನಿಂದ ಹಾಲು ಕೆಳಗೆ ಚೆಲ್ಲಿ ಹೋಯಿತು. ಬಿಸಿಲು ಕಾಲ ಆದ ಕಾರಣ ಹಸುವಿಗೆ ಹುಲ್ಲು ಕೂಡ ಕೊಡ್ಲಿಕ್ಕಾಗ್ತಾ ಇಲ್ಲ. ನಾವೇ ಹುಲ್ಲನ್ನು ತಂದು ಕೊಡೋಣ ಅಂದ್ರೆ ನಮ್ಮ ಕೈಯಲ್ಲಿ ಹಣ ಕೂಡ ಇಲ್ಲ. ಅದಕ್ಕೇನೆ ಹಸುವಿಗೆ ತಿನ್ಲಿಕ್ಕೆ ಏನಿಲ್ಲದೆ ಆಯಾಸವಾಗಿ ಹಾಲೇ ಕೊಡ್ತಾ ಇಲ್ಲ. ನಮಗೆ ಭಯ ಆಗ್ತಿದೆ, ಗೋ ಹತ್ಯೆ ಶಾಪದಿಂದ ನಮಗೆ ಏನಾಗಬಹುದು ಅಂತ. ಮನೆಯಲ್ಲಿ ಮಜ್ಜಿಗೆ ಬಿಟ್ರೆ ಇನ್ನೇನೂ ಇಲ್ಲ ಸ್ವಾಮಿ. ಇವತ್ತು ನಿಮ್ಗೆ ತಿನ್ಲಿಕ್ಕೆ ಏನಾದ್ರೂ ಕೊಡೋಣ ಅಂದ್ರೆ ನನ್ನ ತಪ್ಪಿನಿಂದ ಹಾಲೆಲ್ಲ ಕೆಳಗೆ ಚೆಲ್ಲಿ ಹೋಯಿತು. ಪರವಾಗಿಲ್ಲಮ್ಮ, ನನಗೆ ಮಜ್ಜಿಗೆ ಕೊಡು, ಅದನ್ನೇ ನಾನು ಕುಡಿಯುತ್ತೀನಿ. ಹೀಗೆ ಆ ಸಾಧುಗಳು ಮಜ್ಜಿಗೆಯನ್ನು ಕುಡಿದು, ಅಮ್ಮ, ನಿನ್ನ ಹಸು ಇವಾಗ ಎಲ್ಲಿದೆ?
ಅದು ಅಲ್ಲಿ ಕಾಣ್ತಾ ಇದೆ ಅಲ್ಲ ಬಿಳಿಯಾಗಿರುವ ಹಸು, ಅದೇ ನಮ್ಮ ಹಸು. ಈ ಹಾವು ತುಂಬಿದ ಲಕ್ಷ್ಮಿಯ ರೂಪದಲ್ಲಿದೆ. ಹಾಗೆ ಹೇಳಿ ಅವರ ಕೈಯಲ್ಲಿರುವ ಕಮಂಡಲದಿಂದ ನೀರನ್ನು ತೆಗೆದು ಹಸುವಿನ ಮೇಲೆ ಚೆಲ್ಲಿದರು. ಇಂದಿನಿಂದ ಈ ಹಸುವನ್ನು ಲಕ್ಷ್ಮಿ ಅಂತ ಕರೀರಿ. ಈ ಹಸುವಿನಿಂದ ನಿಮಗೆ ಧನಧಾನ್ಯ ಸಿಗುತ್ತೆ. ಯಾವುದೇ ಕಾರಣಕ್ಕೂ ಈ ಹಸುವನ್ನು ಬೈಯಬಾರದು, ಹಾಗೇನೆ ಬಯ್ಯ ಕೂಡ ಬಾರದು. ಯಾವಾಗ್ಲೂ ಚೆನ್ನಾಗಿ ನೋಡ್ಕೋಬೇಕು. ಈ ಮಾತನ್ನು ಮಾತ್ರ ಶ್ರದ್ಧೆಯಿಂದ ಮಾಡ್ಬೇಕು ನೀವು. ಹಾಗೆ ಹೇಳಿ ಸಾಧು ಅಲ್ಲಿಂದ ಹೊರಟು ಹೋದ್ರು. ಆ ಮಾತನ್ನು ಕೇಳಿ ರಾಘವೇಂದ್ರ ಸುಭದ್ರ ಸ್ವಾಮೀಜಿಗೆ ಕೈಮುಗಿದು ಮನೆಯೊಳಗೆ ಹೋದ್ರು. ಬೆಳಗಿನ ಸಮಯದಲ್ಲಿ ಸುಭದ್ರ ಹಾಲು ಕರೆಯಲು ಪಾತ್ರೆಯನ್ನು ತೆಗೆದುಕೊಂಡು ಬಂದ್ಲು. ಹಸುವಿನಿಂದ ಹಾಲನ್ನು ಕರೆದ್ಲು. ಆದರೆ ಅವಳಿಗೆ ಚಿನ್ನದ ನಾಣ್ಯಗಳು ಬಿತ್ತು. ಅದನ್ನು ನೋಡಿ ಸುಭದ್ರ ಆಶ್ಚರ್ಯಪಟ್ಲು. ರೀ ರೀ, ಏನ್ ಮಾಡ್ತಿದ್ದೀರಾ? ಬೇಗ ಬನ್ನಿ. ಏನಾಯ್ತು ಸುಭದ್ರ, ಯಾಕೆ ಹೀಗೆ ಕಿರ್ಚ್ತಾ ಇದ್ದೀಯಾ? ಹಸು ಹಾಲು ಕಡಿಮೆ ಕೊಡ್ತಾ ಇದ್ದೀಯಾ? ಪರವಾಗಿಲ್ಲ, ಹಸು ಎಷ್ಟು ಹಾಲು ಕೊಡುತ್ತೋ ಅಷ್ಟನ್ನು ಮಾತ್ರ ತಗೊಂಬಾ. ಆ ಹಾಲು ಮಾರಿದ್ರೆ ಹಣ ಸಿಗುತ್ತೆ ಅಲ್ವಾ? ರೀ, ಅದಲ್ಲ ಕಣ್ರಿ, ಇಲ್ ನೋಡಿ ಚಿನ್ನದ ನಾಣ್ಯಗಳು ಬರ್ತಿದೆ. ಏನ್ ಬರ್ತಾ ಇದೆ? ಹಾಲೇ ತಾನೇ? ಹಬ್ಬ, ಒಂದ್ಸಲ ಹತ್ರ ಬಂದು ನೋಡ್ರಿ. ರಾಘವಯ್ಯ ಹತ್ರ ಬಂದು ನೋಡಿ ಒಂದೇ ಸಲ ಆಶ್ಚರ್ಯಪಟ್ಟ. ಏನಿದು, ನಮ್ಮ ಹಸು ಚಿನ್ನದ ನಾಣ್ಯಗಳನ್ನು ಕೊಡ್ತಾ ಇದೆ? ಅದಕ್ಕೇನೆ ಕಣ್ರಿ ನಾನ್ ಕೂಡ ನಿಮ್ನ ಕರೆದಿದ್ದು. ಇಲ್ ನೋಡಿದ್ರಾ, ಇದೆಲ್ಲ ಕೂಡ ಆ ಸಾಧುವಿಂದನೇ ಸಾಧ್ಯವಾಗಿದ್ದು. ಅವರು ಹೇಳಿದ್ರಲ್ವಾ ಈ ಹಸುವಿನಿಂದ ನಿಮಗೆ ಒಳ್ಳೇದೇ ಆಗುತ್ತೆ ಅಂತ. ಅವರು ಹೇಳಿದ ಮಾತು ನಿಜವಾಯ್ತು ಕಣ್ರಿ. ಅವರ ಆಶೀರ್ವಾದದಿಂದನೇ ಹೀಗೆ ನಡೆದಿದ್ದು. ಏನಾದ್ರೂ ಆ ದೇವರೇ ಈ ಹಸುವಿನ ರೂಪದಲ್ಲಿ ನಮಗೆ ಒಳ್ಳೇದನ್ನು ಮಾಡ್ತಾ ಇದ್ದಾರೆ. ಅವರೇ ಆ ಸಾಧುವನ್ನು ಕೂಡ ಕಳಿಸಿರುತ್ತಾರೆ. ಹಸು ಅಲ್ಲ ಕಣ್ರಿ, ಲಕ್ಷ್ಮಿ ಕಣ್ರಿ. ಹೀಗೆ ರಾಘವಯ್ಯ ಆ ಚಿನ್ನವನ್ನು ತೆಗೆದುಕೊಂಡು ಹೋಗಿ ಮಾರಾಟ ಮಾಡಿ ಒಂದು ತರಕಾರಿ ಅಂಗಡಿಯನ್ನು ಆರಂಭಿಸಿದ. ಆ ತರಕಾರಿ ಅಂಗಡಿಯಿಂದ ಬಂದ ಲಾಭದಿಂದ ಹಾಗೂ ಆ ಚಿನ್ನದ ನಾಣ್ಯಗಳನ್ನು ಮಾರಿದ್ರಿಂದ ಹಣ ಬಂದ ಕಾರಣ ದೊಡ್ಡ ಮನೆ ಹಾಗೂ ಚಿನ್ನದ ಅಂಗಡಿಯನ್ನು ಆರಂಭಿಸಿದ. ಹೀಗೆ ಅವರು ತುಂಬಾ ಸಂತೋಷದಿಂದ ಜೀವನ ಮಾಡ್ತಿದ್ರು. ಹೀಗಿರುವಾಗ ಸ್ವಲ್ಪ ದಿನದಿಂದ ರಾಘವಯ್ಯನಿಗೆ ತಲೆನೋವು ಇತ್ತು. ಒಂದು ದಿನ ಅವನು ಕೂತ್ಕೊಂಡು ಪೇಪರ್ ಓದ್ತಾ ಇರುವಾಗ, ಸುಬ್ಬಯ್ಯ, ನನಗೆ ತುಂಬಾ ತಲೆನೋವಾಗ್ತಿದೆ, ಒಂದು ಗ್ಲಾಸ್ ಟೀ ತಗೊಂಬ. ಇದೋ ಬರ್ತೀನಿ ಅಯ್ಯ. ಸುಬ್ಬಯ್ಯ ಕಾಫಿಯನ್ನು ತರುವಾಗ ಕೈತಪ್ಪಿ ಕೆಳಗೆ ಚೆಲ್ಲಿ ಹೋಯಿತು. ಅದರಿಂದ ರಾಘವಯ್ಯನಿಗೆ ಕೋಪ ಬಂದು ಸುಬ್ಬಯ್ಯನನ್ನು ಹೊಡೆದ. ನನ್ನನ್ನು ಕ್ಷಮಿಸಿ ಅಯ್ಯ, ನಾನು ಬೇಕು ಅಂತ ಈ ರೀತಿ ಮಾಡಿಲ್ಲ. ನನ್ನ ಕಾಲಿಗೆ ಏನೋ ತಾಗಿತು, ಅದರಿಂದ ಕೈಯಲ್ಲಿದ್ದ ಟೀ ಕೆಳಗೆ ಚೆಲ್ಲಿ ಹೋಯಿತು. ಟೀ ತಗೋಬಾ ಅಂತ ಹೇಳಿದ್ರೆ ಏನೇನೋ ಮಾತ್ನ ಹೇಳ್ತಾ ಇದ್ದೀಯಾ, ಹೋಗಿ ಇಲ್ಲಿಂದ. ಕೋಪದಿಂದ ರಾಘವಯ್ಯ ಅಲ್ಲಿಂದ ಹೊರಟೋದ.
ಒಂದು ದಿನ ರಾಘವಯ್ಯನ ಮನೆಗೆ ಅವನ ಭಾವ ಬಂದ. ಅಕ್ಕ, ಹೇಗಿದ್ದೀಯಾ? ಚೆನ್ನಾಗಿದ್ದೀಯಾ? ನಾನ್ ಚೆನ್ನಾಗಿದ್ದೀನಪ್ಪ. ಏನ್ ಬಾವ, ನಿಮ್ಮ ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ ಅನ್ಸುತ್ತೆ, ಚೆನ್ನಾಗಿ ಮನೆ ಕಟ್ಟಿದ್ದೀರಾ? ಪರವಾಗಿಲ್ಲ, ಚೆನ್ನಾಗಿನೇ ನಡೀತಾ ಇದೆ. ಹೀಗೆ ಮಾತನಾಡಿ ಊಟ ಮಾಡಿ ನಿದ್ರೆ ಮಾಡಿದ್ರು. ಪ್ರಯಾಣ ಮಾಡಿ ಬಂದ ಕಾರಣ ಶಂಕರ್ ತುಂಬ ತಡವಾಗಿಯೇ ಎದ್ದ. ಆನಂತರ ಬೆಳಿಗ್ಗೆ ಎದ್ದು ಹೊರಗಡೆ ಬಂದು, ತಮ್ಮ ಎದ್ಯಾ? ಟೀ ಮಾಡಿದ್ದೀನಿ, ಕುಡಿತೀಯಾ? ಇಲ್ಲ ಬೇಡ ಅಕ್ಕ. ಇಲ್ ನೋಡೆ, ನಿನ್ ಮರ್ಯಾದಿನ ಆಮೇಲೆ ಮಾಡು, ಮೊದಲು ನನಗೆ ಒಂದು ಗ್ಲಾಸ್ ಕಾಫಿ ಕೊಡು. ಆ ರೀ, ಮಾಡಿ ಕೊಡ್ತೀನಿ. ನನಗೆ ಬೇಗ ಟಿಫಿನ್ ಕೊಡು, ನಾನು ತಕ್ಷಣ ಟೌನಿಗೆ ಹೋಗ್ಬೇಕು, ಹೊಸ ಆಭರಣವನ್ನು ಆರ್ಡರ್ ಮಾಡ್ಲಿಕ್ಕೆ ಹೋಗ್ಬೇಕು. ನೀನು ನಿನ್ನ ಹಸುವಿನ ಕೆಲಸ ಮಾತ್ರ ಅಲ್ಲ, ನನ್ನ ಕೆಲಸವನ್ನು ಕೂಡ ಮಾಡ್ಬೇಕು. ಹಾಗಲ್ಲ ಕಣ್ರಿ, ನಮ್ಮ ಲಕ್ಷ್ಮಿಗೆ ಸ್ವಲ್ಪ ಕುಡಿಲಿಕ್ಕೆ ನೀರಿಟ್ಟು ಆಮೇಲೆ ನಿಮ್ಗೆ ಟೀ ಮಾಡಿ ಕೊಡ್ತೀನಿ ರೀ. ಯಾವಾಗ್ಲೂ ನಿನ್ನ ಹಸುವನ್ನು ತಾನೇ ನೋಡ್ತಾ ಇದ್ದೀಯಾ, ನನ್ನ ಕೆಲಸವನ್ನು ಕೂಡ ನೀನು ಸ್ವಲ್ಪ ಮಾಡ್ಬೇಕು. ಇವತ್ ನನಗೆ ಟೌನಿಗೆ ಹೋಗ್ಬೇಕು ಅಂತ ಹೇಳ್ತಾ ಇದ್ದೀನಲ್ವಾ, ಆದಷ್ಟು ಬೇಗ ಮಾಡಿಕೊಡು. ಐದು ನಿಮಿಷ ಕಣ್ರಿ, ನಮ್ಮ ಲಕ್ಷ್ಮಿ ತುಂಬಾ ಹೊತ್ತಿನಿಂದ ಹಸಿವಿನಲ್ಲಿದ್ದಾಳೆ. ನಿನಗೆ ಹೇಳಿದ್ದು ಅರ್ಥ ಆಗ್ತಾ ಇಲ್ವಾ? ಹೀಗೆ ಕೋಪದಿಂದ ಜೋರಾಗಿ ಕಿರ್ಚಿದ. ಏನು ಹಸುವಿಗೆ ಹೆಸರಿಟ್ಟು ಅಷ್ಟು ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದೀರಾ? ಹಾಗೆ ಹೇಳಿದ ಶಂಕರ್. ನಮಗೆ ಲಕ್ಷ್ಮಿ ಅಂದ್ರೆ ತುಂಬಾ ಇಷ್ಟ, ಅದಕ್ಕೇನೆ ಅದಕ್ಕೆ ಒಂದು ಹೆಸರಿಟ್ಟು ಅದನ್ನು ಪ್ರೀತಿಯಿಂದ ನೋಡ್ಕೋತಾ ಇದ್ದೀವಿ. ಸರಿ ಸರಿ, ನಾನು ಪಟ್ನಕ್ಕೆ ಹೋಗಿ ಬರ್ತೀನಿ. ಹಾಗೆ ಹೇಳಿ ರಾಘವಯ್ಯ ಹೊರಟ. ಅಕ್ಕ, ಸ್ವಲ್ಪ ದಿನಗಳ ಹಿಂದೆ ನೀವು ಎಷ್ಟು ಕಷ್ಟಪಡ್ತಿದ್ರಲ್ವಾ, ಇವಾಗ ಬಾವ ಎಷ್ಟು ಬೇಗ ಮೇಲಕ್ಕೆ ಬಂದಿದ್ದಾರೆ ಅಲ್ವಾ? ಆಗ ಲಕ್ಷ್ಮಿ ನಿಜ ವಿಚಾರವನ್ನು ಅವನ ಬಳಿ ಹೇಳಲಿಲ್ಲ. ಹೌದು ಕಣೋ, ನಿಮ್ಮ ಬಾವ ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಒಂದು ಕೆಲಸ ಮಾತ್ರವಲ್ಲ, ಎಲ್ಲಾ ರೀತಿಯ ಕೆಲಸವನ್ನು ಮಾಡ್ತಾರೆ. ರೂಮ್ ಒಳಗೆ ಹೋಗಿ ಶಂಕರ್ ಆಲೋಚನೆ ಮಾಡ್ತಾ ಇದ್ದ. ಇವರು ತರಕಾರಿ ವ್ಯಾಪಾರ ಮಾಡಿ ಇಷ್ಟು ದೊಡ್ಡ ಮನೆಯನ್ನು ಕಟ್ಟಿದ್ದಾರೆ. ಕಷ್ಟಪಡ್ತಾ ಇದ್ದ ಇವರು ಇವಾಗ ಚಿನ್ನದ ವ್ಯಾಪಾರಕ್ಕೆ ಹೋಗಿ ತಲುಪಿದ್ದಾರೆ. ಅದು ಕೂಡ ಇಷ್ಟು ಕಡಿಮೆ ಸಮಯದಲ್ಲಿ. ಇಷ್ಟು ಚೆನ್ನಾಗಿರುವ ಮನೆನ ಹೇಗೆ ಕಟ್ಟಿದ್ರು? ಹೀಗೆ ಅವನಿಗೆ ಏನೂ ಅರ್ಥವಾಗದೆ ತನ್ನೊಳಗೆ ತಾನೇ ಮಾತಾಡ್ತಾ ಇದ್ದ. ಇವರಿಗೆ ಆದಾಯ ಎಲ್ಲಿಂದ ಬರ್ತದೆ ಅಂತ ನೋಡ್ಬೇಕು. ಹಾಗೆ ತಿಳ್ಕೊಂಡು ಅವರು ಪ್ರತಿದಿನ ಏನ್ ಮಾಡ್ತಾ ಇದ್ದಾರೆ ಅಂತ ಗಮನಿಸಿದ. ಸುಭದ್ರ ಹಾಲು ಕರೆಯಲು ಹೋಗಿ ಚಿನ್ನವನ್ನು ತೆಗೆದುಕೊಂಡು ಬಂದು ತನ್ನ ಗಂಡನಿಗೆ ಕೊಟ್ಲು. ಇದನ್ನೆಲ್ಲ ಕಳ್ಳನ ಹಾಗೆ ಗಮನಿಸ್ತಾ ಇದ್ದ ಶಂಕರ್. ಹೇಗಾದ್ರೂ ಮಾಡಿ ಹಸುನ ತಗೊಂಡೋಗ್ಬೇಕು, ನಾನು ಕರ್ಕೊಂಡೋಗಿದ್ದು ಅಂತ ಇವ್ರು ಯಾರಿಗೂ ಗೊತ್ತಾಗ್ಬಾರ್ದು. ಹೀಗೆ ಆಲೋಚನೆ ಮಾಡ್ಕೊಂಡು ಮರುದಿನ ಬೆಳಿಗ್ಗೆ ಎಲ್ಲರಿಗಿಂತ ಅವನೇ ಮೊದಲು ಎದ್ದು ಹಸುವಿನ ಬಳಿ ಹಾಲು ಕರೆಯಲು ಹೋದ. ಚಿನ್ನದ ನಾಣ್ಯವನ್ನು ತೆಗೆದುಕೊಂಡು ರೂಮೊಳಗೆ ಹೋದ. ಅವನು ಹಾಗೆ ಮಾಡಿದ್ರೆ ಅವರು ಹಸುವನ್ನು ಏನು ಇದು ಚಿನ್ನದ ನಾಣ್ಯ ಕೊಡ್ತಾ ಇಲ್ಲ ಅಂತ ತನಗೆ ಕೊಟ್ಬಿಡ್ತಾರೆ ಅನ್ನುವುದೇ ಅವನ ಆಲೋಚನೆ. ಹೀಗಿರುವಾಗ ಸುಭದ್ರ ಬಂದು ಹಸುವಿನ ಬಳಿ ಹೋಗಿ ಹಾಲನ್ನು ಕರೆದ್ಲು. ಆದ್ರೆ ಅವಳಿಗೆ ಚಿನ್ನದ ನಾಣ್ಯದ ಬದಲು ಹಾಲು ಬಂತು. ಏನಿದು, ಇವತ್ತು ಚಿನ್ನ ಬರ್ತಾ ಇಲ್ಲ ರೀ, ಒಮ್ಮೆ ಬನ್ನಿ. ಆ ಬರ್ತೀನಿ.
ಇವತ್ತು ಹಸು ಹಾಲು ಕೊಡ್ತಾ ಇದೆ. ನೀನು ಯಾವಾಗ್ಲೂ ಅದಕ್ಕೆ ಗಟ್ಟಿಯಾಗಿ ಅನ್ನ ಹಾಕ್ತೀಯಲ್ಲ, ತಿಂದು ತಿಂದು ಕೊಬ್ಬು ಜಾಸ್ತಿಯಾಗಿ ಹೀಗೆ ಮಾಡ್ತಾ ಇದೆ. ಮರುದಿನ ಕೂಡ ಹೀಗೆ ಆದ ಕಾರಣ ರಾಘವಯ್ಯ ಹಸುವಿಗೆ ಹೊಡೆಯಲು ಆರಂಭಿಸಿದ. ಹೀಗೆ ಮರುದಿನ ಶಂಕರ್ ಬೆಳಿಗ್ಗೆ ಬೇಗ ಎದ್ದು ಹಸುವಿನ ಬಳಿ ಬಂದ. ಬಂದು ಹಾಲು ಕರೆದಾಗ ಅವನಿಗೆ ಚಿನ್ನದ ನಾಣ್ಯದ ಬದಲು ಹಾಲೇ ಬಂತು. ಅದನ್ನು ನೋಡಿ ಅವನು ಭಯಪಟ್ಟ. ಏನಿದು, ಹಸುವಿನಿಂದ ಚಿನ್ನದ ನಾಣ್ಯ ಬರದೆ ಹಾಲು ಬರ್ತಾ ಇದೆ, ಇದಕ್ಕೆ ಏನಾಯ್ತು? ಶಂಕರ್ ಭಯಪಟ್ಕೊಂಡು ರೂಮೊಳಗೆ ಹೋದ. ಸುಭದ್ರ ಹಾಲು ಕರೆಯಲು ಬಂದ್ಲು. ನಾಣ್ಯನೇ ಬರ್ತಾ ಇಲ್ಲಲ್ಲ, ಹಾಲೇ ಬರ್ತಾ ಇದೆ ಅಂತ ಅವಳು ತುಂಬಾನೇ ಆಶ್ಚರ್ಯಪಟ್ಲು. ತಕ್ಷಣ ರಾಘವಯ್ಯನ ಕರೆದ್ಲು. ಏನ್ರಿ, ಒಮ್ಮೆ ಬಂದು ಇಲ್ಲಿ ನೋಡ್ರಿ. ಇವತ್ತು ಕೂಡ ಕೊಡ್ತಾ ಇಲ್ವಾ? ಇಲ್ಲ ಕಣ್ರಿ, ನಾಣ್ಯಕ್ಕೆ ಬದಲು ಹಾಲೇ ಬರ್ತಾ ಇದೆ. ಹೌದು, ಈ ಹಸುವಿಗೆ ಏನಾಯ್ತು? ಅದೇ ರೀ, ನನಗೂ ಅರ್ಥ ಆಗ್ತಾ ಇಲ್ಲ. ನಿನ್ನೆ ನೀವು ಒಡೆದ್ರಲ್ವರಿ, ಅದಕ್ಕೆ ಬರ್ತಾ ಇಲ್ವೋ ಏನೋ. ಹಾಗಾದ್ರೆ ಇನ್ಮುಂದೆ ಕೊಡೋದಿಲ್ವಾ? ನಮಗೆ ಆ ಸಾಧು ಆವತ್ತೇ ಹೇಳಿದ್ರು, ಹಸುವನ್ನು ನೀವು ಬೈಬಾರ್ದು, ಹೊಡಿಬಾರ್ದು, ತುಂಬಾ ಚೆನ್ನಾಗಿ ಎಚ್ಚರಿಕೆಯಿಂದ ನೋಡ್ಕೋಬೇಕು ಅಂತ. ಆದ್ರೆ ನೀವೇನ್ ಮಾಡಿದ್ರಿ? ರಾಘವಯ್ಯ ಆಲೋಚನೆ ಮಾಡ್ದ, ತಾನು ಮಾಡಿದ್ದು ತಪ್ಪು ಅಂತ. ಅದನ್ನೇ ಯೋಚನೆ ಮಾಡಿ ಮಾಡಿ ನಿದ್ರೆ ಮಾಡದೆ ಆ ಕಡೆ ಈ ಕಡೆ ಓಡಾಡ್ತಾ ಇದ್ದ. ಮನೆ ಒಳಗೆ ಆ ಕಡೆ ಈ ಕಡೆ ತಿರುಗಾಡ್ತಾ ಇದ್ದ. ಅವನಿಗೆ ಏನೋ ಶಬ್ದ ಕೇಳಿ ಶಂಕರ್ ರೂಮಿಗೆ ಹೋಗಿ ನೋಡಿದ. ಶಂಕರ್ ಕೈಯಲ್ಲಿ ಚಿನ್ನದ ನಾಣ್ಯವನ್ನು ಇಟ್ಕೊಂಡಿರೋದ್ನ ನೋಡಿ ತನ್ನ ಹೆಂಡತಿಯನ್ನು ಕರೆಯಲು ಹೋದ. ಸುಭದ್ರ, ಎದ್ದು ಬಾ. ಏನ್ರಿ ಆಯ್ತು? ಏನ್ ನಡೀತಾ? ಮೊನ್ನೆ ಲಕ್ಷ್ಮಿ ಚಿನ್ನದ ನಾಣ್ಯ ಕೊಟ್ಟಿಲ್ಲ ಅಂತ ನೀನು ಹೇಳ್ದೆ ಅಲ್ವಾ? ಆ ಚಿನ್ನದ ನಾಣ್ಯಗಳೆಲ್ಲ ನಿನ್ನ ತಮ್ಮನ ಕೈಯಲ್ಲಿದೆ, ಬಾ. ಇಲ್ಲ ರೀ, ನೀವೇನೋ ತಪ್ಪು ತಿಳ್ಕೊಂಡಿದ್ದೀರಾ. ಇಲ್ಲ, ನಾನು ಹೇಳೋದೆಲ್ಲ ನಿಜ, ಒಮ್ಮೆ ನನ್ನ ಜೊತೆ ಬಾ. ಸುಭದ್ರ ಹೋಗಿ ನೋಡಿದಾಗ ಶಂಕರ್ ಕೈಯಲ್ಲಿ ಚಿನ್ನದ ನಾಣ್ಯಗಳಿತ್ತು. ಅವನನ್ನು ಪ್ರಶ್ನೆ ಮಾಡಿ ಕೇಳಿದ್ಲು. ನಾನ್ ನಿಮ್ ಜೊತೆ ಹೇಗೆ ಸಂಪಾದನೆ ಮಾಡ್ತಿದ್ದೀರಾ ಅಂತ ಹೇಳ್ದಾಗ ನೀನೇನು ಹೇಳಲಿಲ್ಲ ಅಲ್ಲಕ್ಕ, ಅದಕ್ಕೆ ನಾನೇ ಪರೀಕ್ಷೆ ಮಾಡಿ ನೋಡ್ದೆ ನೀವು ಹೇಗೆ ಇಷ್ಟು ಬೇಗ ಬೆಳೆದು ಬಿಟ್ರಿ ಅಂತ. ಲಕ್ಷ್ಮಿನ ಒಡಿವಾಗಾದ್ರೂ ನೀನು ಏನಾದ್ರೂ ಹೇಳ್ಬೋದಾಗಿತ್ತಲ್ವಾ? ನಾನು ಚಿನ್ನದ ನಾಣ್ಯದ ಮೇಲೆ ಇರುವ ಆಸೆಯಿಂದ ಈ ರೀತಿ ತಪ್ಪು ಮಾಡ್ಬಿಟ್ಟೆ. ನೀವು ಹಸುವನ್ನು ಹೊಡಿತೀರಾ ಅಂತ ನನಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲ ಅಕ್ಕ. ನೋಡಿದ್ರ, ನೀವು ಸತ್ಯ ಏನು ಅಂತ ಗೊತ್ತಿಲ್ದೆ ಲಕ್ಷ್ಮಿನ ಹೊಡೆದ್ಬಿಟ್ರಿ. ನಾನು ಅತಿ ಆಸೆಯಿಂದ ಗೊತ್ತಿಲ್ದೆ ಲಕ್ಷ್ಮಿನ ಹೊಡೆದ್ಬಿಟ್ಟೆ. ಹೀಗೆ ವೇಗವಾಗಿ ಹೋಗಿ ಹಸುವಿನ ಮುಂದೆ ಎರಡು ಕೈಯನ್ನು ಜೋಡಿಸಿ ನಮಸ್ಕಾರ ಮಾಡಿ ಅದರ ಕಾಲಿಗೆ ಬಿದ್ದು ಕ್ಷಮೆಯನ್ನು ಕೇಳಿದ. ಮಹಂತಿಪುರ ಅನ್ನುವ ಗ್ರಾಮದಲ್ಲಿ ವೀರಬಾಹು ಮತ್ತು ಸುಜಾತ ಎನ್ನುವ ದಂಪತಿಗಳು ಇದ್ರು. ಅವರು ತುಂಬಾ ಒಳ್ಳೆಯವರು. ಊರಲ್ಲಿ ತುಂಬಾ ಪ್ರಸಿದ್ಧವಾದ ಹೆಸರನ್ನು ಪಡೆದುಕೊಂಡವರು. ಕಷ್ಟ ಅಂತ ಅವರನ್ನು ಹುಡುಕಿಕೊಂಡು ಯಾರು ಬಂದ್ರೂ ಕೂಡ ಅವರಿಗೆ ಸಹಾಯವನ್ನು ಮಾಡ್ತಾ ಇದ್ರು. ಅವರ ಬಳಿ ಯಾರು ಏನೇ ಹೋಗಿ ಕೇಳಿದ್ರು ಇಲ್ಲ ಅಂತ ಹೇಳಿ ಕೊಡ್ತಾ ಇದ್ರು. ಒಂದು ದಿನ ಅವರ ಮನೆ ಮುಂದೆ ಗಂಡ ಹೆಂಡತಿ ಇಬ್ರು ಬಂದು, ಅಯ್ಯ, ನನ್ನ ಹೆಸರು ಮಲ್ಲೇಶ್, ನನ್ನ ಹೆಂಡತಿ ಕೌಸಲ್ಯ. ನಾವು ಇಲ್ಲೇ ಪಕ್ಕದ ಕಾಲೋನಿಯಲ್ಲಿ ನಿವಾಸ ಮಾಡ್ತಿದ್ದೀವಿ. ಮೊನ್ನೆ ಬಿದ್ದ ಮಳೆಗೆ ನನ್ನ ಧಾನ್ಯ ಎಲ್ಲ ನಾಶ ಆಗ್ಬಿಡ್ತು. ನನಗೆ ಎರಡು ಮಕ್ಕಳು, ಅವರಿಗೆ ತಿನ್ಲಿಕ್ಕೆ ಕೂಡ ಏನೂ ಇಲ್ಲ. ನಮಗೆ ತಿನ್ಲಿಕ್ಕೆ ಏನಾದರೂ ಸಹಾಯ ಮಾಡ್ಬೋದಾ? ಸುಜಾತ, ಒಂದ್ಸಲ ಇಲ್ಲಿಗೆ ಬಾ. ಆ ಬಂದೆ ಕಣ್ರೀ. ಇವರಿಗೆ ತಿನ್ಲಿಕ್ಕೆ ಸ್ವಲ್ಪ ಧಾನ್ಯ, ಆನಂತರ ಸ್ವಲ್ಪ ಹಣವನ್ನು ತೆಗೆದುಕೊಂಡು ಬಾ. ಸುಜಾತ ಮನೆ ಒಳಗೆ ಹೋಗಿ ತೆಗೆದುಕೊಂಡು ಬಂದು ಕೊಟ್ಲು. ತುಂಬಾ ಧನ್ಯವಾದಗಳು ಕಣ್ರಿ. ಪರವಾಗಿಲ್ಲ, ಹೊರಡಿ, ಮನೆ ಹತ್ರ ಮಕ್ಕಳು ಎದುರು ನೋಡ್ತಿರ್ತಾರೆ. ಅಯ್ಯ, ನನಗೆ ಇನ್ನೊಂದು ಸಹಾಯ ಮಾಡಬೇಕು. ಏನದು ಸಹಾಯ? ಅಯ್ಯ, ನನ್ನ ಧಾನ್ಯ ಎಲ್ಲ ಹಾಳಾಯ್ತಲ್ವಾ, ಆದ್ರಿಂದ ಬ್ಯಾಂಕಲ್ಲಿ ಮತ್ತೆ ಬಿತ್ತನೆ ಮಾಡೋಣ ಅಂತ ಸಾಲ ಕೇಳಿದೆ. ಆದರೆ ಅವರು ನನಗೆ ಗೊತ್ತಿರುವವರು ಅಥವಾ ಊರಿನ ದೊಡ್ಡವರು ಯಾರಾದರೂ ಇದ್ರೆ ಸಾಕ್ಷಿಗೆ ಸೈನ್ ಮಾಡ್ಕೊಂಬಾ, ಹಣ ಕೊಡ್ತೀನಿ ಅಂತ ಹೇಳಿದ್ರು. ಸ್ವಲ್ಪ ಸಹಾಯ ಮಾಡ್ಬೋದಾ? ಅದ್ರಲ್ಲೇನಿದೆ, ಖಂಡಿತ ಮಾಡಿಕೊಡ್ತೀನಿ. ಅಯ್ಯ, ತಗೊಳ್ಳಿ ಅಯ್ಯ ಪತ್ರಗಳು. ಹೀಗೆ ಮಲ್ಲೇಶ್ ಆ ಲೋನ್ ಪತ್ರದ ಜೊತೆಗೆ ಆಸ್ತಿ ಪತ್ರವನ್ನು ಕೂಡ ಇಟ್ಟುಕೊಟ್ಟ. ಅದು ತಿಳಿಯದೆ ಎಲ್ಲ ಕಾಗದದ ಮೇಲೆ ವೀರಬಾಹು ಸಹಿಯನ್ನ ಹಾಕಿದ್ರು. ಆಸ್ತಿಯೆಲ್ಲ ಹೋದ ಕಾರಣ ತುಂಬಾನೇ ಬೇಜಾರ್ ಮಾಡಿದ್ರು ವೀರಬಾಹು. ಆ ವಿಷಯ ಅವನ ಮಗನಾದ ಸೋಮೇಶಿಗೆ ಗೊತ್ತಾಗಿ ತಕ್ಷಣ ಅವನ ಬಳಿ ಬಂದು, ಏನಪ್ಪ, ಏನ್ ನಡೀತು? ನಮ್ಮ ಆಸ್ತಿಯೆಲ್ಲ ಹೋಗ್ಬಿಡ್ತಂತೆ, ಹೌದಾ? ನನ್ನ ಬಳಿ ಒಬ್ಬ ವ್ಯಕ್ತಿ ಬಂದಿದ್ದ, ಲೋನ್ ತಗೊಳಕ್ಕೆ ಸಹಿ ಮಾಡಿಕೊಡಿ ಅಂತ ಹೇಳ್ದ. ಆದ್ರೆ ಅವನು ನನಗೆ ಗೊತ್ತಿಲ್ಲದೆ ಆಸ್ತಿ ಪತ್ರದಲ್ಲಿ ಕೂಡ ಸಹಿ ಮಾಡ್ಕೊಂಡು ಮೋಸ ಮಾಡ್ದ. ಅಪ್ಪ, ನಿಮ್ಮ ಒಳ್ಳೆತನದಿಂದನೇ ಇವತ್ತು ನೀವು ಮೋಸವಾಗಿ ಕೂತಿರೋದು. ಇನ್ಮುಂದೆ ಈ ಮನೆ ವ್ಯವಹಾರವನ್ನೆಲ್ಲ ನೀವು ಮಾಡಬೇಡಿ. ಯಾರಿಗೂ ಕೂಡ ಸಹಾಯ ಅಂತ ಬಂದ್ರೆ ಸಹಾಯ ಮಾಡಬೇಡಿ. ಇನ್ನು ಈ ಮನೆ ವ್ಯವಹಾರ ಎಲ್ಲವನ್ನು ಕೂಡ ನಾನೇ ನೋಡ್ಕೋತೀನಿ, ನೀವು ಸುಮ್ಮನಿರಿ. ಹಾಗೆ ಹೇಳಿ ಮನೆ ಜವಾಬ್ದಾರಿಯನ್ನು ಅವನೇ ತೆಗೆದುಕೊಂಡ. ಯಾರಿಗೂ ಅವನು ಸಹಾಯ ಮಾಡ್ತಾ ಇಲ್ಲ, ತುಂಬಾ ಕಂಜೂಸಾಗಿ ಬದುಕ್ತಾ ಇದ್ದ. ಒಂದು ದಿನ ವೀರಬಾಹು ಅವರ ಮನೆಗೆ ಚಂದ್ರಯ್ಯ ಎನ್ನುವ ವ್ಯಾಪಾರಿ ಬಂದ. ಏನ್ ಚಂದ್ರಯ್ಯ, ಇಷ್ಟೊತ್ತಿಗೆ ಮನೆಗೆ ಬಂದಿದೀಯಾ? ಏನ್ ವಿಷಯ? ಅಯ್ಯ, ನನ್ನ ಹೆಂಡತಿಗೆ ತುಂಬಾ ಹುಷಾರಿಲ್ಲ. ಇದುವರೆಗೂ ನನ್ನ ಬಳಿ ಇದ್ದ ಎಲ್ಲ ಆಸ್ತಿ ಹಣವನ್ನೆಲ್ಲ ಮಾರಿ ಅವಳಿಗೆ ಚಿಕಿತ್ಸೆ ಮಾಡಿದೆ. ಇವಾಗ ಮುಂದಿನ ಚಿಕಿತ್ಸೆಗೆ ನನ್ನ ಜೊತೆ ಹಣ ಇಲ್ಲ, ಸಹಾಯ ಮಾಡ್ಬೋದಾ? ಏನ್ ಸಹಾಯ ಏನೂ ಇಲ್ಲ, ಏನೂ ಇಲ್ಲ. ಹೀಗೆ ಸೋಮೇಶ್ ಕಡಾಖಂಡಿತವಾಗಿ ಹೇಳಿದ. ಆ ಮಾತನ್ನು ಕೇಳಿ ಚಂದ್ರಯ್ಯ ದುಃಖ ಪಟ್ಕೊಂಡೋದ. ಏನಪ್ಪಾ ನೀನು ಹೀಗೆ ಮಾಡ್ಬಿಟ್ಟೆ? ಸಹಾಯ ಅಂತ ಕೇಳಿ ಬರೋರಿಗೆ ನಾವು ಸಹಾಯ ಮಾಡ್ಬೇಕಲ್ವಾ? ಅದನ್ನು ಬಿಟ್ಟು ಹೀಗೆ ಮನ್ಸು ಬೇಜಾರಾಗಂಗೆ ಮಾತಾಡೋದಾ? ನೀವೀಗೆ ಮಾಡಿ ಮಾಡಿನೇ ನಮ್ಮ ಆಸ್ತಿನೆಲ್ಲ ನೀರ್ಪಾಲ್ ಮಾಡಿರೋದು. ಸರಿ ಸರಿ, ಇಲ್ಲಿ ದೇವಸ್ಥಾನದಲ್ಲಿ ಊಟ ಕೊಡ್ತಿದಾರಂತೆ, ಅದರಿಂದ ಇವತ್ತು ಸಂಜೆ ಅಡಿಗೆ ಮಾಡೋದ್ ಬೇಡ, ಅಲ್ಲೇ ಹೋಗಿ ಊಟ ಮಾಡೋಣ. ಇವನು ಇಷ್ಟೊಂದು ಬದಲಾಗಿದ್ದಾನೆ ಅಂತ ವೀರಬಾಹು ತುಂಬಾನೇ ಕಷ್ಟಪಡ್ತಿದ್ರು. ಆವಾಗ ಸುಜಾತ ಬಂದು, ಇಲ್ ನೋಡಪ್ಪ, ಮನೆಯಲ್ಲಿ ತರಕಾರಿ ಎಲ್ಲ ಖಾಲಿಯಾಗಿದೆ, ಬೇಗ ತಗೊಂಡ್ಬಂದ್ಕೊಡು.
ಏನಮ್ಮ, ಮೊನ್ನೆ ತಾನೇ ತಗೊಂಬಂದ್ ಕೊಟ್ಟೆ. ನೀ ತಗೊಬಂದ್ ಕೊಟ್ಟಿದ್ದು ಮೊನ್ನೆ ಅಲ್ಲಪ್ಪ, ನೀ ತಂದು ಕೊಟ್ಟು ಹತ್ತು ದಿನ ಆಯ್ತು. ನಿನ್ನೆ ಅಷ್ಟೇ ಪಕ್ಕದ ಮನೆಯಲ್ಲಿ ತಗೊಂಡೆ, ಅದು ಕೂಡ ಖಾಲಿ ಆಯ್ತು. ನೀನು ಮಾಡುವ ಈ ಜಿಪುಣತನದಿಂದ ನಾನು ಸಾಯ್ತಾ ಇದ್ದೀನಿ. ನಾಳೆ ನಿನಗೆ ಅಂತ ಒಬ್ಳು ಹೆಂಡ್ತಿ ಬಂದ್ರೆ ಅವಳನ್ನ ಎಷ್ಟು ಸಾಯಿಸ್ತೀಯೋ ಗೊತ್ತಿಲ್ಲ. ಈ ಊರಲ್ಲಿ ಕೂಡ ನಿನ್ ತಂದೆಯ ಮರ್ಯಾದೆ ತೆಗಿತಿದ್ಯಾ? ನಿನ್ ತಂದೆ ದಾನ ಧರ್ಮ ಮಾಡಿ ಈ ಊರಲ್ಲಿ ಒಳ್ಳೆ ಹೆಸರನ್ನು ಸಂಪಾದನೆ ಮಾಡಿ ಇಟ್ಟಿದ್ದಾರೆ. ಆದ್ರೆ ನೀನು ತುಂಬಾ ಜಿಪುಣನಾಗಿದ್ದೀಯಾ. ಹಾಗೆ ದಾನ ಮಾಡಿದ್ರಿಂದನೇ ಇವತ್ತು ಈ ಪರಿಸ್ಥಿತಿ. ಸರಿ ಸರಿ, ನೀನು ಈ ರೀತಿಯೆಲ್ಲ ಮಾತಾಡ್ಬೇಡ, ಸುಮ್ನೆ ಬಾಯಿ ಮುಚ್ಕೊಂಡು ನಿನ್ ಕೆಲ್ಸ ನೋಡ್ಕೊಂಡು ಹೋಗೋಗು. ಆ ಸರಿ ಸರಿ, ನಾನು ಹೊರಡ್ತೀನಿ. ಮದುವೆ ಬ್ರೋಕರಾದ ಪೇರಯ್ಯ ಏನೋ ಸಂಬಂಧ ನೋಡಿದಾರಂತೆ. ಹೌದಾ, ಹುಡುಗಿ ಒಳ್ಳೆ ಸಂಬಂಧನಾ? ಅದೆಲ್ಲ ನನಗ್ ಗೊತ್ತಿಲ್ಲಮ್ಮ. ನನಗೆ ಬರುವಂತಹ ಹುಡುಗಿ ನಿಮ್ಮ ರೀತಿ ಧಾರಾಳ ಮನ್ಸವಳು ಆಗಿರ್ಬಾರ್ದು, ನನ್ನ ರೀತಿನೇ ಜಿಪುಣಿಯಾಗಿರ್ಬೇಕು, ಆವಾಗ್ಲೇ ಮದ್ವೆ ಆಗೋದು. ನಿನಗೆ ಅಂತ ಬರೋವಳು ದಾನ ಧರ್ಮ ಮಾಡ್ತಾಳಾ? ಕಂಜೂಸಾಗಿಯೇ ಇರ್ತಾಳೆ. ಹಾಗೆ ಅಂತ ಹೇಳಿ ಮನೆಯೊಳಗೆ ಹೊರಟೋದ್ಲು. ಬಂದ ಹುಡುಗಿಗೆ ತುಂಬಾ ಆಸ್ತಿ ಇಲ್ಲ ಅಂತ ಆ ಹುಡುಗಿನ ಬೇಡ ಅಂತ ಹೇಳ್ದ ಸೋಮೇಶ್. ಸೋಮೇಶ್ ಕೆಲ್ಸಕ್ಕೆ ಹೋಗ್ತಾ ಇದ್ದಾಗ ದಾರಿ ಮಧ್ಯದಲ್ಲಿ ಒಂದು ಹುಡುಗಿನ ನೋಡ್ದ. ಈ ಹುಡುಗಿ ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿದ್ದಾಳೆ, ನನ್ನ ರೀತಿ ಜಿಪುಣಿಯಾಗಿದ್ರೆ ಇವಳನ್ನೇ ಮದ್ವೆ ಆಗ್ಬೇಕು. ಹೀಗೆ ಪಕ್ಕದಲ್ಲೇ ನಿಂತ್ಕೊಂಡು ಹುಡುಗಿನ ನೋಡ್ತಾನೇ ಇದ್ದ. ಆಗ ಅವಳ ಕೈಯಲ್ಲಿದ್ದ ಬ್ಯಾಗು ಕೆಳಗೆ ಬಿತ್ತು. ಅದರಿಂದ ಸ್ವಲ್ಪ ಬೇಳೆಯೆಲ್ಲ ಕೆಳಗೆ ಚೆಲ್ಲಿ ಹೋಯ್ತು. ಅವಳು ಆ ಬೇಳೆನ ತೆಗೆಯೋಣ ಅಂತ ಹೋದಾಗ ಒಬ್ಬ ವ್ಯಕ್ತಿ ಅದೇ ದಾರಿಯಲ್ಲಿ ಹೋಗ್ತಾ ಇದ್ರು. ಅವರು ಆ ಹುಡುಗಿಯನ್ನು ನೋಡಿ, ಏನಮ್ಮ ಆ ಬೇಳೆ ಕೆಳಗೆ ಚೆಲ್ಲಿದೆ, ಅದ್ರಲ್ಲಿ ಮಣ್ಣು ಎಲ್ಲ ಇರುತ್ತೆ, ಅದ್ನ ಹೋಗಿ ತೆಗಿತಿದ್ದೀಯಾ? ಏನ್ರಿ ನೀವು ಸ್ವಲ್ಪ ಅಂತ ಹೇಗೆ ಅದ್ನ ಬಿಟ್ಬಿಟ್ಟೋಗೋದು? ಅದಕ್ಕೆ ಹಣ ಕೊಟ್ಟು ತಾನೇ ತಗೊಂಡಿದ್ದೀವಿ. ಇಲ್ಲಿ ನೋಡಮ್ಮ, ಚೊಕ್ಕವಾಗಿ ಜೀವನ ಮಾಡ್ಬೇಕೇ ಹೊರ್ತು ಇಷ್ಟೊಂದು ಚೊಕ್ಕವಾಗಿ ಇರಬಾರ್ದು. ಇದು ಚೊಕ್ಕವಾಗಿ ಇರೋದಲ್ಲ, ಭದ್ರತೆ. ಹೀಗೆ ಭದ್ರವಾಗಿ ಇದ್ರೇನೆ ಮುಂದಿನ ಜೀವನ ಮಾಡ್ಬೋದು. ಆ ಈ ಹುಡುಗಿ ನನಗೆ ಸರಿಯಾಗಿ ಮ್ಯಾಚ್ ಆಗ್ತಾಳೆ ಹಾಗೆ ಅನ್ಕೊಂಡ ಸೋಮೇಶ್. ಹೀಗೆ ಮನೆಯಲ್ಲಿ ವಿಷಯವನ್ನು ಹೇಳಿ ಸೋಮೇಶ್ ಆ ಹುಡುಗಿಯನ್ನು ಎಲ್ಲರ ಮುಂದೆ ಮದುವೆಯಾದ. ಆ ದಿನ ಬೆಳಗಿನ ಜಾವ. ಕೋಮಲಿ, ಏನಾದ್ರೂ ತರಕಾರಿ ತಗೊಂಬರ್ಲಾ ಸಾರ್ ಮಾಡ್ಲಿಕ್ಕೆ? ಯಾಕೆ ರೀ ಸುಮ್ನೆ ತರಕಾರಿನ ತಗೊಂಬರ್ತೀರಾ? ನಮ್ಮ ಅಂಗಳದಲ್ಲೇ ತುಂಬಾ ತರಕಾರಿ ಇದೆ, ಅದ್ನ ಹಾಕಿ ಸಾರ್ ಮಾಡ್ತೀನಿ. ಕೋಮಲಿ, ನಿನ್ನಂತವಳಿದ್ರೆ ಎಷ್ಟು ಆಸ್ತಿ ಬೇಕಾದ್ರೂ ಸಂಪಾದನೆ ಮಾಡ್ಬೋದು. ಆಸ್ತಿ ಸಂಪಾದನೆ ಮಾಡೋದಲ್ಲ ಕಣೋ ಮುಖ್ಯ, ನಿಮ್ಮ ತಂದೆಯ ಹಾಗೆ ಎಲ್ಲರ ಬಳಿ ಒಳ್ಳೆ ಹೆಸರು ಪಡ್ಕೊಳ್ಳೋದೇ ಮುಖ್ಯ. ಏನ್ರಿ, ಮುಂದಿನ ಮೂರು ವಾರ ನಮ್ಮ ಎದುರು ಮನೆಯವ್ರ ಮಗಳ ಮದ್ವೆ ಕಣ್ರಿ. ಅದ್ರಿಂದ ಮೂರ್ ದಿನ ನಾವು ಮನೆಯಲ್ಲಿ ಅಡಿಗೆನೇ ಮಾಡೋದ್ ಬೇಡ. ನನ್ನ ಕೂಡ ಸಹಾಯಕ್ಕೆ ಅಂತ ಅವ್ರ ಮನೆಗೆ ಕೆಲ್ಸಕ್ಕೆ ಕರ್ದಿದ್ದಾರೆ. ನಾನು ಅಲ್ಲೇ ಊಟ ಮಾಡ್ಕೋತೀನಿ, ಬರುವಾಗ ನಿಮಗೂ ಸೇರಿ ಊಟ ತರ್ತೀನಿ. ನೀನು ನನಗೆ ಸಿಕ್ಕಿದ್ದು ನನ್ನ ಅದೃಷ್ಟ ಕೋಮಲಿ. ಹಾಗೆ ಹೇಳಿ ಇಬ್ಬರು ಅಲ್ಲಿಂದ ಹೊರಟೋದ್ರು.
ಏನ್ ಸುಜಾತ, ನಮ್ಮ ಮಗನೇ ಜಿಪುಣ ಅಂತ ಹೇಳಿದ್ರೆ ಈ ಹುಡುಗಿ ನಮ್ಮ ಮಗನಕ್ಕಿಂತ ಅಧಿಕವಾಗಿ ಜಿಪುಣಿಯಾಗಿದ್ದಾಳೆ. ಹೀಗಿದ್ರೆ ಹೇಗೆ ಇವರ ಮುಂದಿನ ಜೀವನ? ಹೌದು ರೀ, ಇವರಿಬ್ಬರನ್ನ ನೋಡಿದ್ರೆ ಇವರ ಮುಂದಿನ ಜೀವನ ಹೇಗಿರುತ್ತೋ ಅಂತ ಭಯ ಆಗ್ತಿದೆ. ಈ ಹುಡುಗಿ ಆದ್ರೂ ಚೆನ್ನಾಗಿ ಅವನ ಜೊತೆ ಜೀವನ ಮಾಡ್ತಾಳೆ ಅನ್ಕೊಂಡಿದ್ರೆ ಇವಳು ಅವನ್ಕಿಂತ ಜಿಪುಣಿಯಾಗಿದ್ದಾಳೆ ಅಲ್ವಾ? ಅಡುಗೆ ಕೂಡ ತುಂಬಾ ಕಡಿಮೆ ಮಾಡಿ ಹಾಕ್ತಾಳೆ ಕಣ್ರಿ. ಮನೆಯಲ್ಲಿ ಕೆಲ್ಸದವರು ಇದ್ರು, ಅವ್ರನ್ನ ಕೂಡ ಕೆಲ್ಸದಿಂದ ತೆಗ್ದಾಕ್ಬಿಟ್ಲು. ಎಷ್ಟೋ ವರ್ಷದಿಂದ ನಮ್ಮನೇಲಿ ಕೆಲ್ಸ ಮಾಡ್ತಿದ್ದವ್ರವ್ರು. ಆ ಭಗವಂತನ ಮೇಲೆ ಭಾರ ಹಾಕೋಣ, ಅವನೇ ಇವರಿಗೆ ತಕ್ಕ ಪಾಠ ಕಲ್ಸಿಕೊಡ್ತಾನೆ. ಇವರಿಗೆ ನಾವ್ ಏನ್ ಹೇಳಿದ್ರು ಅವರು ಸರಿಯಾಗಲ್ಲ ಕಣ್ರಿ. ಆ ದೇವ್ರು ಇವರಿಗೆ ಸರಿಯಾದ ಬುದ್ಧಿ ಕಲಿಸ್ತಾನೆ. ಹೀಗೆ ಸ್ವಲ್ಪ ದಿನದಲ್ಲಿ ಸೋಮೇಶ್ ಮತ್ತು ಕೋಮಲನಿಗೆ ಒಂದು ಗಂಡು ಮಗು ಹುಟ್ಟಿತು. ಆ ಮಗುವನ್ನು ನೋಡಿ ವೀರಬಾಹು ಮತ್ತು ಸುಜಾತ ತುಂಬಾನೇ ಸಂತೋಷಪಟ್ರು. ಸುಜಾತ, ಇವರು ನಮ್ಮೆಲ್ಲರ ಜೊತೆ ಜಿಪುಣವಾಗಿದ್ರು ಆ ಮಗುವ ಬಳಿ ಅಷ್ಟೊಂದು ಜಿಪುಣತನವನ್ನು ತೋರಿಸ್ತಾ ಇಲ್ಲ. ಮಗುನ ಚೆನ್ನಾಗ್ ನೋಡ್ಕೋತಿದ್ದಾರೆ. ಹೌದು ರೀ, ಆ ಮಗುವಿನ ವಿಚಾರದಲ್ಲಿ ಇವರು ಜಿಪುಣತನ ಮಾಡ್ತಾ ಇಲ್ಲ. ಮಗುನ ಕೂಡ ಕೋಮಲಿ ತುಂಬಾ ಚೆನ್ನಾಗಿ ನೋಡ್ಕೋತಿದ್ದಾಳೆ. ಹೌದು ಸುಜಾತ, ಈ ಮಗುವನ್ನು ತುಂಬಾ ಚೆನ್ನಾಗಿ ನೋಡ್ಕೋತಿದ್ದಾರೆ. ಆ ಮಗುವಿನ ಜೊತೆ ಕೂಡ ಜಿಪುಣತನ ಮಾಡಿದ್ರೆ ಆ ಮಗುವಿನ ಗತಿಯೇನು? ದೇವ್ರು ಒಳ್ಳೇದೇ ಮಾಡಿದ್ದಾನೆ. ಹೀಗೆ ಸ್ವಲ್ಪ ದಿನಗಳ ಬಳಿಕ ಹುಟ್ಟಿದ ಮಗುವಿಗೆ ಅನಾರೋಗ್ಯದ ಸಮಸ್ಯೆ ಎದುರಾಗಿತ್ತು. ನನ್ ಮಗುಗೆ ಏನಾಯ್ತತ್ತೆ? ಜ್ವರ ಕಡಿಮೆನೇ ಆಗ್ತಾ ಇಲ್ಲ, ಏನಾಯ್ತು ಅಂತ ಭಯ ಆಗ್ತಿದೆ. ಭಯಪಡಬೇಡಮ್ಮ, ಚಿಕ್ಕ ಮಗುವಿಗೆ ಪದೇ ಪದೇ ಜ್ವರ ಬರೋದು ಸಹಜ, ನೀನು ಭಯಪಡ್ಬೇಡ. ಒಂದು ವಾರ ಕಳೆದ್ರೂ ಕೂಡ ಅವರು ಅದೇ ಹಾಸ್ಪಿಟ್ಲಲ್ಲಿ ಇದ್ರು. ಜ್ವರ ಕಡಿಮೆಯಾಗದಿರುವ ಕಾರಣ ಡಾಕ್ಟರ್ ಮಗುವನ್ನು ಬೇರೆ ಹಾಸ್ಪಿಟ್ಲಿಗೆ ಕರೆದುಕೊಂಡು ಹೋಗಲು ಹೇಳಿದ್ರು. ಹಾಗೆ ಖಾಸಗಿ ಹಾಸ್ಪಿಟ್ಲಿಗೆ ಕರೆದುಕೊಂಡು ಹೋದ್ರು. ಅಪ್ಪ, ನಾನು ಸಂಪಾದನೆ ಮಾಡಿದ ಹಣವನ್ನೆಲ್ಲ ನನ್ನ ಮಗುವಿನ ಹಾಸ್ಪಿಟಲ್ ಖರ್ಚಿಗೆನೆ ಖರ್ಚು ಮಾಡಿದೆ. ಆದ್ರೆ ಇನ್ನು ಮುಂದಿನ ಖರ್ಚಿಗೆ ನನ್ನ ಜೊತೆ ಹಣ ಇಲ್ಲ. ಇವಾಗ ನನ್ಗೆ ಏನ್ ಮಾಡೋದು ಅಂತ ಕೂಡ ಅರ್ಥ ಆಗ್ತಿಲ್ಲ. ಪರವಾಗಿಲ್ಲಪ್ಪ, ನೀನೇನು ಚಿಂತೆ ಮಾಡ್ಬೇಡ. ನಮಗೆ ಗೊತ್ತಿರೋರು ಇದ್ದಾರೆ, ಅವ್ರ ಜೊತೆ ಸಾಲ ಕೇಳೋಣ. ಹಾಗೆ ಅಂತ ವೀರಬಾಹು ಅವನ ಗೆಳೆಯನ ಬಗ್ಗೆ ಸಾಲವನ್ನು ಕೇಳಲು ಹೋದ. ಏನ್ ರಾಘವ, ಚೆನ್ನಾಗಿದೀಯಾ? ನಾನು ಚೆನ್ನಾಗಿದ್ದೀನಿ, ಆದ್ರೆ ನನಗೆ ಸ್ವಲ್ಪ ಹಣ ಬೇಕು. ನನ್ನ ಮೊಮ್ಮಗುಗೆ ಆಪರೇಷನ್ ಮಾಡ್ಬೇಕು, ಅದಕ್ಕೆ ಸ್ವಲ್ಪ ಹಣ ಇದ್ರೆ ಕೊಡ್ಬೋದಾ? ಅಯ್ಯೋ ವೀರಬಾಹು, ಈ ಮನೆ ಜವಾಬ್ದಾರಿ, ನನ್ನ ವ್ಯಾಪಾರದ ಜವಾಬ್ದಾರಿಯನ್ನೆಲ್ಲ ನನ್ನ ಮಕ್ಕಳ ಕೈಯಲ್ಲೇ ಒಪ್ಸಿದೀನಿ. ನನ್ನ ಜೊತೆ ಹಣ ಇಲ್ಲ, ಅವ್ರ ಜೊತೆನೇ ಕೇಳ್ಬೇಕಾಗುತ್ತೆ. ಹೀಗೆ ವೀರಬಾಹು ದುಃಖ ಪಟ್ಕೊಂಡು ಹಾಸ್ಪಿಟ್ಲಿಗೆ ಹೋದ. ಅಪ್ಪ, ಏನಾದ್ರೂ ಹಣ ರೆಡಿ ಆಯ್ತಾ? ಇಲ್ಲಪ್ಪ, ನನ್ನ ಗೆಳೆಯನ ಬಳಿ ಕೇಳಿದಾಗ ಎಲ್ಲ ಜವಾಬ್ದಾರಿಯನ್ನು ಮಗನ ಕೈಯಲ್ಲೇ ಒಪ್ಸಿದೀನಿ ಅಂತ ಹೇಳ್ಬಿಟ್ಟ. ಇವಾಗ ನಾನು ಏನ್ ಮಾಡೋದಪ್ಪ? ನನ್ನ ಮಗನನ್ನು ಉಳಿಸಿಕೊಳ್ಳಲು ಸಾಧ್ಯವಿಲ್ವಾ? ಏನಾದ್ರೂ ಒಂದು ಮಾಡಿ, ನನ್ನ ಕೈಕಾಲೆಲ್ಲ ನಡುಗ್ತಾ ಇದೆ.
ಭಯಪಡ್ಬೇಡಪ್ಪ, ಆ ದೇವ್ರು ನಮಗೆ ಒಳ್ಳೆ ದಾರಿನೇ ತೋರಿಸ್ತಾನೆ. ಹೀಗೆ ವೀರಬಾಹು ಸೋಮೇಶ್ ಮಾತಾಡ್ತಾ ಇರುವಾಗ ಅಲ್ಲಿಗೆ ಒಬ್ಬರು ವ್ಯಕ್ತಿ ಬಂದ್ರು. ಅಯ್ಯ ನಮಸ್ಕಾರ, ಚೆನ್ನಾಗಿದ್ದೀರಾ? ನಮಸ್ಕಾರಂ. ಹೌದು, ನೀವ್ಯಾರು? ನಾನು ಸುಬ್ಬಯ್ಯನ ಮಗ. ನನಗೆ ನೀವು ನನ್ನ ವಿದ್ಯಾಭ್ಯಾಸಕ್ಕೆ ಎಷ್ಟೋ ಸಹಾಯ ಮಾಡಿದ್ದೀರಾ. ಹೌದಪ್ಪ, ಸರಿ ಪರವಾಗಿಲ್ಲ, ನೀನಿವಾಗ ಚೆನ್ನಾಗಿದ್ಯಾ ತಾನೇ? ಹೌದು, ನೀವೇನಯ್ಯ ಇಲ್ಲಿದ್ದೀರಾ, ಅದು ಕೂಡ ಹಾಸ್ಪಿಟ್ಲಲ್ಲಿ? ನನ್ನ ಮೊಮ್ಮಗುಗೆ ತುಂಬಾನೇ ಹುಷಾರಿಲ್ಲ, ಅದಕ್ಕೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದೀವಿ. ಹೌದು, ನೀನೇನಪ್ಪ ಇಲ್ಲಿದ್ದೀಯಾ? ಇಲ್ಲಿ ತುಂಬಾ ಡಾಕ್ಟರ್ಸ್ಗಳು ಕೆಲಸ ಮಾಡ್ತಿದ್ದಾರೆ, ಆ ಡಾಕ್ಟರ್ಸ್ಗಳಲ್ಲಿ ನಾನು ಕೂಡ ಒಬ್ಬ. ಹೌದಪ್ಪ, ಒಮ್ಮೆ ನನ್ನ ಮೊಮ್ಮಗುನ ನೋಡ್ತೀಯಾ? ಅವನು ತುಂಬಾ ಕಷ್ಟಪಡ್ತಿದ್ದಾನೆ, ಅವನ ಅನಾರೋಗ್ಯದಲ್ಲಿ ಏನ್ ತೊಂದರೆ ಅಂತ ನೋಡಿ ಹೇಳಪ್ಪ. ಸೋಮೇಶ್ ಹೋಗಿ ಮಗುವನ್ನು ಪರೀಕ್ಷೆ ಮಾಡಿದ. ಆ ನಂತರ ಮಗುವಿಗೆ ಎರಡೇ ದಿನದಲ್ಲಿ ಗುಣವಾಯಿತು. ಅಪ್ಪ, ನಾನ್ ನಿನ್ಗೆ ಹಣ ಆಮೇಲೆ ಕೊಡ್ತೀನಿ, ಇವಾಗ ನನ್ಗೆ ಕೊಡ್ಲಿಕ್ಕೆ ಹಣ ಇಲ್ಲ. ಅಯ್ಯ, ನೀವು ನಾನು ಓದ್ಲಿಕ್ಕೆ ಎಷ್ಟೋ ಸಹಾಯವನ್ನು ಮಾಡಿದ್ದೀರಾ, ನೀವು ಯಾವ ಹಣವನ್ನು ಕಟ್ಬೇಕಾಗಿಲ್ಲ, ಇದುವರೆಗೆ ಕಟ್ಟಿದ್ದು ಸಾಕು. ಮುಂದಿನ ಚಿಕಿತ್ಸೆಗೆ ಏನಾಗುತ್ತೋ ಅದನ್ನ ನಾನೇ ನೋಡ್ಕೋತೀನಿ, ನೀವು ಚಿಂತೆ ಮಾಡಬೇಡಿ. ತುಂಬಾ ಧನ್ಯವಾದಗಳು ಡಾಕ್ಟರ್, ನಿಮ್ಮ ಸಹಾಯವನ್ನು ನಾನು ಯಾವತ್ತೂ ಮರೆಯುವುದಿಲ್ಲ. ನಾವು ಇನ್ನೊಬ್ಬರಿಗೆ ಸಹಾಯ ಮಾಡಿದ್ರೆ ದೇವರು ಇನ್ನೊಂದು ಮೂಲದಿಂದ ನಮಗೆ ಸಹಾಯ ಮಾಡುವ ಹಾಗೆ ಮಾಡ್ತಾನೆ. ನೀನು ಜಿಪುಣತನದಿಂದ ಇದ್ದಿದ್ರಿಂದ ತಾನೇ ಯಾರೂ ನಿನ್ಗೆ ಸಹಾಯ ಕೂಡ ಮಾಡ್ಲೇ ಇಲ್ಲ. ನಮ್ಮಿಂದ ಸಹಾಯವನ್ನು ಪಡೆದವರು ನಮಗೆ ಕಷ್ಟ ಬಂದಾಗ ನಮಗೆ ಸಹಾಯವನ್ನು ಖಂಡಿತ ಮಾಡ್ತಾರೆ. ನಮಗೆ ಮೋಸ ಮಾಡಿದಂತಹ ಮಲ್ಲೇಶ್ ಇವಾಗ ಹೇಗಿದ್ದಾನೆ ಅಂತ ಗೊತ್ತಾ? ಆಸ್ತಿಯೆಲ್ಲ ಹೋಗಿ ಇವಾಗ ರಸ್ತೆಗೆ ಬಂದಿದ್ದಾನೆ. ಅದಕ್ಕೇನೆ ಸೋಮೇಶ್, ಯಾವಾಗಲೂ ಜಿಪುಣನಾಗಿ ಜೀವನ ಮಾಡಬಾರ್ದು. ಅಪ್ಪ, ನನ್ನನ್ನು ಕ್ಷಮಿಸಿ ಅಪ್ಪ, ಇನ್ಮುಂದೆ ನನ್ನ ಕೈಯಲ್ಲಾದ ಸಹಾಯವನ್ನು ಎಲ್ಲರಿಗೆ ಖಂಡಿತ ಮಾಡ್ತೀನಿ. ಇನ್ಮುಂದೆ ಯಾವತ್ತೂ ಕೂಡ ಜಿಪುಣನಾಗಿ ಜೀವನ ಮಾಡೋದಿಲ್ಲ. ಇಂದಿನಿಂದಾನೇ ನನ್ನ ಕೈಯಲ್ಲಾದ ಸಹಾಯವನ್ನು ಎಲ್ಲರಿಗೂ ಖಂಡಿತವಾಗಿ ಮಾಡ್ತೀನಪ್ಪ.